Kolar ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಅರಣ್ಯ ಇಲಾಖೆ ಪುನಃ ರೈತರ ಮೇಲೆ ದೌರ್ಜನ್ಯ ಮಾಡುವುದಕ್ಕೆ ಹಾಗೂ ರೈತರ ಜಮೀನು ವಶಪಡಿಸಿಕೊಳ್ಳುವುದಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತೆ ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ರೈತ ಮುಖಂಡ ಸಿಪಿಎಂ ಗೋಪಾಲ ಕೋಟಬಲ್ಲಪಲ್ಲಿ ಆಕ್ರೋಶ ಹೊರಹಾಕಿದ್ರು. ಹೈಕೋರ್ಟ್ ಈಗಾಗಲೇ ಸ್ಟೇ ಮಾಡಿದೆ. ಅರಣ್ಯ ಇಲಾಖೆ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಕೇಸು ದಾಖಲಾಗಿದೆ. ಅರಣ್ಯ ಇಲಾಖೆಗೆ ಪರಿಸರ ಕಾಪಾಡಬೇಕು ಎಂಬ ಕಾಳಜಿ ಇದ್ದರೆ ಬೆಂಗಳೂರಿನಲ್ಲಿ ಪರಿಸರ ಹಾಳಾಗಿದೆ ಎಂಬ ಕುರಿತು ಕಳೆದ ಹದಿನೈದು ದಿನಗಳ ಹಿಂದೆ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆ ವರದಿ ನೀಡಿದೆ. ಬೆಂಗಳೂರು ನಗರದಲ್ಲಿ ರಿಸರ್ವ್ ಫಾರೆಸ್ಟ್ ಆರು ಸಾವಿರದ ಆರುನೂರು ಎಕರೆಯಲ್ಲಿ ಈಗಾಗಲೇ ಕಟ್ಟಡಗಳನ್ನು ಹಾಗೂ ಮನೆಗಳನ್ನು ನಿರ್ಮಾಣ ಮಾಡಿದೆ. ಆದರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಆದೇಶದಂತೆ ಮೂರು ಎಕರೆ ಒಳಗಿನ ರೈತರ ಜಮೀನನ್ನ ಯಾವುದೇ ಕಾರಣಕ್ಕೂ ವಶಪಡಿಸಿಕೊಳ್ಳಬಾರದೆಂಬ ಅರಣ್ಯ ಇಲಾಖೆ ಕಾರ್ಯದರ್ಶಿ ಆದೇಶ ನೀಡಿದ್ರು. ಕಾನೂನು ಉಲ್ಲಂಘನೆ ಮಾಡಿ ರೈತರ ಭೂಮಿಯನ್ನ ವಶಪಡಿಸಿಕೊಂಡಿದ್ದೀರಿ. ನೀವು ಬೆಂಗಳೂರಿನಲ್ಲಿ ಒತ್ತುವರಿಯಾಗಿರುವಂತಹ ಅರಣ್ಯ ಭೂಮಿಯನ್ನ ಮೊದಲು ತೆರವುಗೊಳಿಸಿ. ನಾವು ಕಾನೂನು ಹೋರಾಟಕ್ಕೆ ಸಿದ್ಧರಾಗಿದ್ದೇವೆ. ಕಾನೂನಿನ ಮೂಲಕ ನಿಮಗೆ ಪಾಠ ಕಲಿಸುತ್ತೇವೆ ಅಂತ ಎಚ್ಚರಿಕೆ ನೀಡಿದರು. ವರದಿ ರಫಿವುಲ್ಲಾ, AB News Kannada, Srinivasapura.
ಅವ್ರು ಮಾಡಿರೋದು ಯಾವ ರೀತಿ?
ಇವರು ಈಗ ಅಡ್ಡ ತೆಗೆದ್ಬಿಟ್ಟಿದ್ದಾರೆ. ನೋಡಿ, ಅಡ್ಡ ತೆಗೆದ್ಬಿಟ್ಟಿದ್ದಾರೆ. ಹಿಂಗೋಗಿ ನಕಾಸಲ್ಲಿ ಹಿಂಗಿದೆ ಸರ್.
ಅರಣ್ಯ ಇಲಾಖೆ ಮತ್ತೆ ರೈತರ ಮೇಲೆ ದೌರ್ಜನ್ಯ ಮಾಡೋದಕ್ಕೆ, ರೈತರ ಜಮೀನನ್ನು ವಶಪಡಿಸಿಕೊಳ್ಳೋದಕ್ಕೆ ಮತ್ತೆ ಪ್ರಯತ್ನ ಮಾಡ್ತಾ ಇದೆ. ನಾನು ಅವರಿಗೆ, ಅವರು ಯಾವ ರೀತಿ ಆದರೂ ತಗೊಳ್ಳಿ, ಎಚ್ಚರಿಕೆ ಆದರೂ ತಗೊಳ್ಳಿ, ಇಲ್ಲ ನಮ್ಮ ಮನವಿ ಆದರೂ ತಗೊಳ್ಳಿ, ಏನಾದರೂ ಆಲೋಚನೆ ಮಾಡಿ. ಫಾರೆಸ್ಟ್ ಇಲಾಖೆಯವರು ಈಗ ಮಾಡ್ತಾ ಇರೋದು, ಹಿಂದೆ ಮಾಡಿರ್ತಕ್ಕಂಥದ್ದು ಕಾನೂನು ಪ್ರಕಾರ ವಿರೋಧ ಅಂತಕ್ಕಂಥದ್ದನ್ನು ಈಗಾಗಲೇ ಹೈಕೋರ್ಟು ಸ್ಟೇ ಮಾಡಿರುವಾಗಲೇ ಅವ್ರಿಗೆ ಅರ್ಥ ಆಗಿರಬೇಕು. ಅವರ ಮೇಲೆ ಸುಪ್ರೀಂ ಕೋರ್ಟಲ್ಲಿ ಕೇಸು ದಾಖಲಾಗಿರ್ತಕ್ಕಂಥದ್ದನ್ನು ಜ್ಞಾಪಕ ಇಟ್ಕೋಬೇಕು. ಮತ್ತು ಈಗೇನು ನೀವು ಪ್ರಾರಂಭ ಮಾಡ್ತಾ ಇದ್ದೀರೋ, ನಿಮ್ಗೇನಾದರೂ ಮಾನ ಮರ್ಯಾದೆ ಇದೇನಾದರೂ ಇದ್ದರೆ, ಪರಿಸರವನ್ನು ಕಾಪಾಡಬೇಕು ಅಂತ ನಿಮ್ಮ ಇಲಾಖೆಗೆ ಇದ್ದರೆ, ಬೆಂಗಳೂರು ನಗರದಲ್ಲಿ ಈಗಾಗಲೇ ಪರಿಸರ ಹೋಗಿದೆ ಅಂತಕ್ಕಂಥದ್ದನ್ನು ಹದಿನೈದು ದಿವಸದ ಹಿಂದೆ ಕೇಂದ್ರ ಸರ್ಕಾರದ ಪರಿಸರ ಇಲಾಖೆನೇ ವರದಿ ನೀಡಿದೆ. ಬೆಂಗಳೂರು ನಗರ ಪರಿಸರ ಹಾಳಾಗ್ಬಿಟ್ಟಿದೆ ಅಂತ. ಅಲ್ಲಿ ರಿಸರ್ವ್ ಫಾರೆಸ್ಟ್ ಇರ್ತಕ್ಕಂಥದ್ದು ಆರು ಸಾವಿರದ ಆರುನೂರು ಎಕರೆಯಲ್ಲಿ ಮನೆಗಳನ್ನ ಕಟ್ಬಿಟ್ಟಿದ್ದಾರೆ. ಕುರಿ ಮೇಯಿಸ್ತಾ ಇದ್ದೀರಾ. ನಮ್ಮ ರೈತರ ಜಮೀನನ್ನ ಹಿಂದೆ ಕೊಟ್ಟಿರ್ತಕ್ಕಂಥ ಮೂರು ಎಕರೆ ಒಳಗಡೆ ಇರ್ತಕ್ಕಂಥ ರೈತರ ಜಮೀನನ್ನ ಮುಟ್ಟಬಾರ್ದು ಅಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿರುವಾಗ ಫಾರೆಸ್ಟ್ ಸೆಕ್ರೆಟರಿ ನಿಮ್ಗೆ ಸರ್ಕ್ಯುಲರ್ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಪರಿಗಣಿಸದೆ ಕಾನೂನನ್ನು ಉಲ್ಲಂಘನೆ ಮಾಡಿ ನೀವು ರೈತರ ಜಮೀನನ್ನ ಮೂರು ಎಕರೆ ಒಳಗಡೆ ಇರ್ತಕ್ಕಂಥ ರೈತರ ಜಮೀನನ್ನ ವಶಪಡಿಸ್ಕೊಳ್ತಾ ಇದ್ರ. ನೀವು ಮನುಷ್ಯರ ಪಶುಗಳ? ನಿಮ್ ತಾಕ್.